ಸೆಂಟರ್ ವತಿಯಿಂದ ಇವತ್ತು ಮೂರನೇ ದಿನದ medical relief camp Gulbarga floods ಮಾಡ್ತಾ ಇದ್ದೀವಿ. ಇವತ್ತು ಹೋನಗುಂಟ ಹಳ್ಳಿನಲ್ಲಿ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು 200 ಜನ ಪೇಷಂಟ್ಸ್ ನ ನಮ್ಮ ಒಂದು ತಂಡ ಏನಿದೆ ಇವತ್ತು ನೋಡಿದ್ದಾರೆ. ಈ 3 ದಿನಗಳ ಕ್ಯಾಂಪ್ ಅಲ್ಲಿ AIKKMSS ನ ಒಂದು ಸಹಕಾರ ತುಂಬಾ ಇದೆ. ಹಾಗೇನೆ ಹಳ್ಳಿನಲ್ಲಿ ಕೂಡ ಸಾಕಷ್ಟು ಜನ ಇದಕ್ಕೆ ತಮ್ಮ ಬೆಂಬಲವನ್ನ ಸೂಚಿಸಿದ್ದಾರೆ. ಇಂಥ ಒಂದು ಕ್ಯಾಂಪ್ಗಳೇನಿದೆ ಬೇರೆ ಬೇರೆ ಊರುಗಳಲ್ಲಿ ಕೂಡ ಇದು ಸಾಕಾಗ್ಲಿಕ್ಕಿಲ್ಲ, ಇನ್ನು ಅಷ್ಟೊಂದು ಪರಿಸ್ಥಿತಿ ಇದೆ. ಸೊ ಇನ್ನೂ ಸಾಕಷ್ಟು ಕ್ಯಾಂಪ್ಗಳಾಗಬೇಕು. ಈ ಮೂಲಕ ಎಲ್ಲ ಸಂಘಟನಾಕಾರರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತಾ ಈ ಒಂದು ಕ್ಯಾಂಪ್ ಯಶಸ್ವಿ ಆಗೋದಕ್ಕೆ ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ. ಹಾಗೇನೆ ಮೆಡಿಕಲ್ ಸರ್ವಿಸ್ ಸೆಂಟರ್ ಒಂದು ರಾಷ್ಟ್ರವ್ಯಾಪಿ ಸಂಘಟನೆ. ಇಂತಹ ನೈಸರ್ಗಿಕ ವಿಕೋಪಗಳಾದಾಗ ನಮ್ಮ ತಂಡ ಅಲ್ಲೆಲ್ಲ ಹೋಗಿ ತನ್ನ ಕೆಲಸಗಳನ್ನ ಮಾಡುತ್ತೆ. ಉದಾಹರಣೆಗೆ ಇತ್ತೀಚೆಗೆ ಆಗಿರ್ತಕ್ಕಂಥ ಮಡಿಕೇರಿನಲ್ಲಿ ಆಗಿರ್ಬೋದು ಅಥವಾ ಬೆಳಗಾಂ ಜಿಲ್ಲೆನಲ್ಲಿ ಆಗಿರ್ತಕ್ಕಂತಹ ನೆರೆ ಹಾವಳಿ ಆಗಿರ್ಬೋದು, ಹಾಗೇನೆ ಹಿಂದೆ ಪಂಜಾಬು, ಉತ್ತರಾಖಂಡ್, ಜಮ್ಮು ಕಾಶ್ಮೀರ, ನೇಪಾಳ, ಬೆಂಗಾಲ್, ಒರಿಸ್ಸಾ ಎಲ್ಲಾ ಕಡೆನೂ ನಮ್ಮ ತಂಡಗಳೆಲ್ಲ ಕ್ಯಾಂಪ್ ಮಾಡ್ತಾ ಇದೆ. ಮೆಡಿಕಲ್ ಸರ್ವಿಸ್ ಸೆಂಟರ್ ಈ ಒಂದು ಕೆಲಸದಲ್ಲಿ ನಿರಂತರವಾಗಿ ಜನಗಳ ಜೊತೆಗೆ ಜನಗಳ ಆರೋಗ್ಯಕ್ಕೋಸ್ಕರ ತನ್ನ ಹೋರಾಟವನ್ನ ಕಟ್ತಾ ಇದೆ.
ಮೆಡಿಕಲ್ ಸರ್ವಿಸ್ ಸೆಂಟರ್ ವತಿಯಿಂದ ನಾವು ಇವತ್ತೇನು ಹೊನಗುಂಟದಲ್ಲಿ ಕ್ಯಾಂಪ್ ಮಾಡಿದೀವಿ. ಈಗಾಗಲೇ 200ಕ್ಕೂ ಹೆಚ್ಚು ಪೇಷಂಟ್ಸ್ ಬಂದಿದ್ದಾರೆ. ನಮ್ಗೆ ಈ ಒಂದು ಸಂದರ್ಭದಲ್ಲಿ ನೆರೆ ಇಂದ ಏನು ಸಂತ್ರಸ್ತರಾಗಿದ್ದಾರೆ, ಇದನ್ನ ನಮ್ ಜಿಲ್ಲೆಯಲ್ಲಿ ನಾವು ಕಲಬುರಗಿಯಲ್ಲಿ ಹಸಿ ಬರ ಘೋಷಣೆ ಮಾಡ್ಬೇಕು ಅಂತ ಹೇಳಿ ಒತ್ತಾಯ ನಡೀತಾ ಇದೆ, ಜನರ ಒತ್ತಾಯ. ಸೊ ಬರೀ ನೆರೆಯಿಂದ ಪೇಷಂಟ್ಸ್, ಆ ನೀರು ಇದರಿಂದ ಕಾಯಿಲೆ ಆಗೋದು ಅಷ್ಟೇ ಅಲ್ಲ, ಇಲ್ಲಿ ರೈತರು ಬೆಳೆ ಹಾನಿ ಆಗಿದೆ. ಇದೆಲ್ಲ ಸಂದರ್ಭದಲ್ಲಿ ತುಂಬಾ ಸಂಕಷ್ಟದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ನಾವು ವೈದ್ಯರು ನಮ್ಮಿಂದ ಆಗಿರುವಂತ ಸೇವೆನ ಅವ್ರವರೆಗೂ ಮುಟ್ಸೋಣ ಅಂತ ಹೇಳಿ ಆ ಒಂದು ಉದ್ದೇಶ ತಗೊಂಡು ಮೆಡಿಕಲ್ ಸರ್ವಿಸ್ ಸೆಂಟರ್ ವತಿಯಿಂದ 3 ದಿನ ಕ್ಯಾಂಪ್ ಮಾಡಿದೀವಿ. ಇವತ್ತು ಕೊನೆಯ ದಿನ. ಇಲ್ಲಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಡಾಕ್ಟರ್ಸ್ ಬಂದಿದ್ದಾರೆ. ಹಾಗೆಯೇ ನಮ್ಮ medical service all India secretary Doctor Anshuman Mitra ಅವರು ಕೂಡ ಹೋದ ವಾರ 3 ದಿವಸ ಬಂದು ಇಲ್ಲಿ ಸರ್ವೆ ಮತ್ತು ಒಂದು ಕ್ಯಾಂಪ್ ಕೂಡ ಅವರು ಕ್ಯಾಂಪ್ ನಲ್ಲಿ ಕೂಡ ಅವ್ರು ಭಾಗವಹಿಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾನ್ ಹೇಳಕ್ ಇಷ್ಟಪಡೋದೇನಂದ್ರೆ, ಒಂದು ಈ ಪ್ರೆಸೆಂಟ್ ಪ್ರಾಬ್ಲಮ್ಸ್ ಈಗ ಸದ್ಯ ನೀರು ಮಳೆಯಿಂದ ಬಂದಿರೋದು, ಆದ್ರೆ ಇನ್ನು ಕೆಲವು ಕ್ರಾನಿಕ್ ಪ್ರಾಬ್ಲಮ್ಸ್ ಇದಾವೆ ಇಲ್ಲಿ ಬಹಳ ವರ್ಷಗಳಿಂದ. ಆಮೇಲೆ ಈ ಜಾಗಕ್ಕೆ ಇಲ್ಲಿ ಖನಿಗಳು ಜಾಸ್ತಿ, ಈ ನೀರು ಇದ್ರ ಸಂಬಂಧಪಟ್ಟಿದೆ. ಸೊ MSC ಕಡೆಯಿಂದ ಇಲ್ಲಿ ಸಂಘಟನೆಯವರ ಜೊತೆಗೆ ಸೇರ್ಕೊಂಡು, ಇಲ್ಲಿ ಜನರ ಜೊತೆ ಸೇರ್ಕೊಂಡು ನಾವು ಕೂಡ ಲಾಂಗ್ ಟರ್ಮ್ ಪ್ರಾಬ್ಲಮ್ಸ್ ಗೆ ಸೊಲ್ಯೂಷನ್ಸ್ ಸಿಗೋ ನಿಟ್ಟಿನಲ್ಲಿ ಕೆಲಸ ಮಾಡಕ್ಕೆ ನಮಗೂ ಕೂಡ ನಾವು ತಯಾರಿದ್ದೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ.
ಅಂತ ಹೇಳಿ ಬಳ್ಳಾರಿಯಿಂದ ಬಂದಿದ್ದೀವಿ. ನಮ್ಗೆ ಈ medical camp ಮಾಡ್ಲಿಕ್ಕೆ ಅಂದ್ರೆ ಮೆಡಿಕಲ್ ಸರ್ವಿಸ್ ಸೆಂಟರ್ ವತಿಯಿಂದ ಮತ್ತು KKMS ಇಂದ ಮತ್ತು ADS ಇಂದ ಜಂಟಿಯಾಗಿ ನಾವು ಒಂದು ಆರೋಗ್ಯ ಶಿಬಿರ, ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಹೊನಗುಂಟ ಅನ್ನೋ ಗ್ರಾಮದಲ್ಲಿ, ಗುಲ್ಬರ್ಗ ಡಿಸ್ಟಿಕ್. ನಮ್ಗೆ ಸುಮಾರು ಡಿಸ್ಟಿಕ್, ಬೇರೆ ಬೇರೆ ಡಿಸ್ಟಿಕ್ ಗಳ ಕಡೆಯಿಂದ, ಬೇರೆ ಬೇರೆ ಡಾಕ್ಟರ್ಸ್ ಕಡೆಯಿಂದ ನಮ್ಗೆ ಹೆಲ್ಪ್ ಆಗಿದೆ. ಅಂದ್ರೆ ಬಹಳ ಜನ ಡಾಕ್ಟರ್ಸ್ ನಮ್ಗೆ ಉಚಿತವಾಗಿ ಅವ್ರ ಮೆಡಿಸಿನ್ ಅನ್ನು ಕೊಟ್ಟಿದ್ದಾರೆ. ಬಳ್ಳಾರಿಯಿಂದ, ದಾವಣಗೆರೆಯಿಂದ, ಬೆಂಗಳೂರಿಂದ, ಮೈಸೂರಿಂದ ಸುಮಾರು ಡಾಕ್ಟರ್ಗಳು ನಮ್ಗೆ ತುಂಬಾ ಮೆಡಿಸಿನ್ ಉಚಿತವಾಗಿ ಕೊಟ್ಟಿದ್ದಾರೆ ಇಲ್ಲಿ ಜನಗಳ ಸೇವೆ ಮಾಡ್ಲಿಕ್ಕೆ. ಅವ್ರಿಗೆಲ್ಲ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ.